ಸ್ವಾಗತ. ನಮ್ಮ ಜೊತೆ ಬಿಜೆಪಿ ಅಧ್ಯಕ್ಷರಾದ ಓಂ ಶಕ್ತಿ ಚಲಪತಿ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ. Sir, congrats sir.
Thank you.
ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಇವಾಗ ಹಾಲಿನಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಾ ಬಿಜೆಪಿ ಸ್ಥಾನಕ್ಕೆ. ಬಿಜೆಪಿ ಪಾರ್ಟಿಗೆ ಡೆವಲಪ್ಮೆಂಟ್ ಯಾವ ತರ ಮಾಡ್ತೀರಾ?
ಸರ್, ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿ ಈ ಬಾರಿ ನನಗೆ ಎಲ್ಲ ನಮ್ಮ ಹಿರಿಯರು, ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಯಡಿಯೂರಪ್ಪನವರು, ನನ್ನ ಆತ್ಮೀಯ ಮಿತ್ರರಂತ ರಾಜ್ಯ ಕಾರ್ಯದರ್ಶಿ ಆದಂಥ ರಮೇಶ್ ಗೌಡರು, ನಮ್ಮ ಸಂಸದರು, ಮಾಜಿ MLAಗಳು, ನಮ್ಮ ಹಿರಿಯರು ವೇಣುಗೋಪಾಲ್ ಅವರು ಎಲ್ಲರೂ ಸೇರಿ, ನಮ್ಮ ಕಾರ್ಯಕರ್ತರು, ಮಿತ್ರರು, ಸಂಘದ ಹಿರಿಯರೆಲ್ಲ ಸೇರಿ ನನಗೊಂದು ಗುರುತರವಾದಂಥ ಒಂದು ದೊಡ್ಡ ಜವಾಬ್ದಾರಿಯನ್ನ ಇವತ್ತು ಪಾರ್ಟಿಯಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಎಲ್ಲರನ್ನೂ ಒಟ್ಟು ಕರ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶ ನನಗಿದೆ. ಪಕ್ಷದ ಸೂಚನೆ ಕೂಡ ಅದೇ ಇದೆ. ಏನು ಹಿರಿಯರು ಕಿರಿಯರನ್ನೆಲ್ಲ ಒಟ್ಟುಕೊಂಡು ಈ ಬಾರಿ ಏನು ಇವತ್ತು ಬಿಜೆಪಿ ಅಲೆ ಬರ್ತಾ ಇದೆ, ಕಾಂಗ್ರೆಸ್ ವಿರೋಧಿ ಅಲೆ ಇದೆ, ಅಭಿವೃದ್ಧಿ ಹೀನ ಆಗಿದೆ ಇವತ್ತು ಕಾಂಗ್ರೆಸ್. ಆ ಕಾರಣಕ್ಕೆ ಎಲ್ಲ ಪಕ್ಷದ ಹಿರಿಯರನ್ನ ಕಿರಿಯರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ನನ್ನ ಪಕ್ಷನ ಸಂಘಟನೆ ಆ ಕಾರಣಕ್ಕೆ ಆರು ಕ್ಷೇತ್ರದಲ್ಲಿ ಆರು ಬಿಜೆಪಿ ಕಮಲ ಅರಳುವಂತ ದಿಶೆಯಲ್ಲಿ ಇವತ್ತು ಮೈನಾರಿಟಿ ಅವರೆಲ್ಲ ಬಂದು, ಕೋಲಾರದ ಜಿಲ್ಲೆಯ ಎಲ್ಲ ಮೈನಾರಿಟಿ ಅವರು, ಸಿರಾಜಣ್ಣ, ಜಾಮೀನು, ಶೇಖಾವತ್ ಅವರು, ನವೀನು, ಮುಬಾರಕ್, ಸಾಕಷ್ಟು ಮೈನಾರಿಟಿ ಲೀಡರ್ಸ್ ನೋಡ್ತಾ ಇದಾರ, ಬಂದು ನನಗೆ ಒಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಇವತ್ತು ಮೈನಾರಿಟಿ ಕೂಡ ನಮ್ಮ ಕಡೆ ನೋಡ್ತಾ ಇದೆ. ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳ ಮೆಚ್ಚಿ ಸಾವಿರಾರು ಜನ ಮೈನಾರಿಟೀಸ್ ಬಿಜೆಪಿ ಕಡೆ ನೋಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತು ಮೈನಾರಿಟೀಸ್ ಟೀಮ್ ಕೂಡ ಕೋಲಾರದಲ್ಲಿ ಬಲಿಷ್ಠ ಕಟ್ಟಬೇಕನ್ನೋದು ಅವ್ರು ಈಗಾಗಲೇ ಚರ್ಚೆ ಆಯ್ತು. ಒಬ್ಬ ಒಳ್ಳೆ ಜಿಲ್ಲಾಧ್ಯಕ್ಷರನ್ನ ಮೈನಾರಿಟಿಯಲ್ಲಿ ಮಾಡ್ಬೇಕಂತ ಉದ್ದೇಶ ಇದೆ. ಎಲ್ಲರಿಗೂ ಏನು ಮೋದಿಯವರ ಒಂದು ಧ್ಯೇಯ ವಾಕ್ಯ ಇದೆ, ಸರ್ವವ್ಯಾಪಿ ಸರ್ವ ಸ್ಪರ್ಶಿ, ಸಬ್ಕಾ ವಿಶ್ವಾಸಾತ್, ಎಲ್ಲ ಒಂದು ಒಂದು ದಿಶೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ಬೇಕಂತಿದೆ. ಸೊ ಆ ಕಾರಣಕ್ಕೆ ನಾ ಇವತ್ತು ಸಭೆ ಸೇರಿ ನನ್ನ ಅಭಿನಂದಿಸಿದ್ರೆ ಎಲ್ಲರೂ ಅವರೆಲ್ಲ ಒಟ್ಟಿಗೆ ಒಂದು ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆ ಸಮಾಜನ ಕಟ್ಟುವಂತ, ಒಳ್ಳೆ ಪಕ್ಷನ ಕಟ್ಟುವಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ.
ಸರ್, ಮೈನಾರಿಟೀಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು? ನಿಮ್ಮ ಮೇಲೆ ಎಷ್ಟು ಜನ ನಂಬಿಕೆ ಮಾಡ್ಕೊಂಡು ಬಂದವ್ರೆ, ಆದರೆ ನೀವು ಒಳ್ಳೆ ಲೀಡರ್ ಅಂತ ಒಂದು ಇಟ್ಕೊಂಡಿದ್ದೀರಾ. ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್ ಮೈನಾರಿಟಿ?
ಸರ್, ನಾನು ಮೈನಾರಿಟಿಗೆ ಪ್ರತ್ಯೇಕವಾಗಿ ಹೇಳಕ್ಕಾಗಲ್ಲ. ಯಾಕಂದ್ರೆ ಮೈನಾರಿಟೀಸು ನನ್ನ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇಟ್ಕೊಂಡವ್ರೆ. ಯಾವುದೇ ಕಾರಣಕ್ಕೂ ಜಗಳ ಇಡೋಂತ ವ್ಯಕ್ತಿ ಅಲ್ಲ, ಒಳ್ಳೆ ವ್ಯಕ್ತಿ ಅಂತ ಈ ಕೋಲಾರದಲ್ಲಿ ನೀವೆಲ್ಲನ ಕೇಳ್ರಿ. ಯಾಕಂದ್ರೆ ನಾನು ಯಾರು ದೇಶದ ಬಗ್ಗೆ ಗೌರವ ಇಡ್ತಾರೆ ಆ ವ್ಯಕ್ತಿ ಪರವಾಗಿ ನಾನು ನಿಲ್ಲೋನು. ಯಾರು ದೇಶದ ಬಗ್ಗೆ ವಿರೋಧ ಇಟ್ಕೊಂತಾರೆ, ಗೌರವ ಇಡಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡೋನು. ಅಂತದ್ರಲ್ಲಿ ಇವತ್ತು ಸಾವಿರಾರು ಜನ ಮೈನಾರಿಟೀಸ್ ಕೋಲಾರ ಜಿಲ್ಲೆಯಲ್ಲಿ ಇದ್ದಾರೆ. ಎಲ್ಲರಿಗೂ ನಾನು ಇಷ್ಟ ಕೇಳ್ತಾ ಇರೋದು, ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳು ಏನೋ ಆಗ್ಬಿಡ್ತದೆ ಮೋದಿ ಅವರು ಬಂದು ಅಂತ ಗುಮ್ಮ ತೋರಿಸ್ತಾ ಇದ್ರು. ಇವತ್ತು ಕಾಂಗ್ರೆಸ್ ಏನ್ ಮಾಡಿದೆ ಮೈನಾರಿಟಿಗೆ, ಬಿಜೆಪಿ ಏನ್ ಮಾಡಿದೆ ಅಂತ ಗೊತ್ತಾಗ್ತದೆ. ಬಿಜೆಪಿ ಇವತ್ತು ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ಒಂದು ಜನಾಂಗಕ್ಕಾಗ್ಲಿ ಒಂದು ಧರ್ಮಕ್ಕಾಗ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಘೋಷಣೆ ಮಾಡಲ್ಲ. ಎಲ್ಲರನ್ನೂ ಒಳಗೊಂಡಂತ ಭಾರತೀಯರಿಗಾಗಿ ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳು. ಸೊ ಹಂಗಾಗಿ ಇವತ್ತು ಮೈನಾರಿಟೀಸ್ ಕೂಡ ಬಿಜೆಪಿ ಕಡೆ ನೋಡ್ತಾ ಇದ್ದಾರೆ. 100% ನಾನು ಅವ್ರಿಗೆ ಈ ನಿಮ್ ಮುಖಾಂತರ ಒಂದು ಭರವಸೆ ಕೊಡಬಲ್ಲೆ. ನೀವು ಬಿಜೆಪಿ ಪರವಾಗಿ ನೀವು ಒಲವು ಮಾಡಿದ್ದೆ ಆದ್ರೆ ಖಂಡಿತವಾಗಿ ಕೋಲಾರದಲ್ಲಿ ಕೂಡ ಬಿಜೆಪಿ ಕಮಲ ಅರಳಿಸ್ಬೋದು. ಖಂಡಿತವಾಗಿ ನಾವೆಲ್ಲ ನಿಮ್ ಜೊತೆ ಇರ್ತೀನಿ. ನಾನೆಲ್ಲ ದೇಶದ ಪರವಾಗಿ ನಾನು ಕೆಲಸ ಮಾಡ್ತೀನಿ, ನಮ್ಮ ಎಲ್ಲಾ ಜನಾಂಗಗಳ ಬಗ್ಗೆ ನಾನು ಕೆಲಸ ಮಾಡ್ತೀನಿ. ಸೊ ಹಂಗಾಗಿ ಮೈನಾರಿಟೀಸ್ ಕೂಡ ಬಿಜೆಪಿ ಬಗ್ಗೆ ಬರ್ತಾರೆ, ಒಲವಿದೆ ಅಂತ ನಾನು ಅನ್ಕೋತೀನಿ.
ಇಂಥ ವಿಡಿಯೋನ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್, ನಮ್ಮ ಜೊತೆನಲ್ಲಿ ಮಾತಾಡೋದಕ್ಕೆ ತುಂಬಾ ಧನ್ಯವಾದ.
Thank you, thank you, thank you.
इधर से जाओ, इधर से, हाँ।
Thank you.
मुबारक भाई।
पार्टी की, भारतीय जनता पार्टी की।
ಎಲ್ಲ ಬರ್ಬೇಕಪ್ಪ.
ಎಲ್ಲರೂ ಬರ್ತಾ ಇದ್ದೀರಾ?
ಆಯ್ತಪ್ಪ, ಓಕೆ, thank you. ನಾನು ತಿಂತೀನಿ, ದಯವಿಟ್ಟು. ಇಲ್ಲ ಅಯ್ಯ.
ಈ ಕಡೆ.
ನಾನು ಮೊನ್ನೆ ಅವ್ರ ಮನೆಗೆ ಹೋದಾಗ
ಬರ ನವೀನ್, ನವೀನ್ ಬೈ ಬಾ. ನವೀನ್ ಒಯ್ಯಪ್ಪ ಇಲ್ಲಿ, ಒಂದೊಂದು ತಿಂಗಳು ಒಯ್ಯಪ್ಪ. ನವೀನ್ ಬೈ ಬಾ. ಹಳೆ ತುಂಬಾ ಒಳ್ಳೆ ಪಾರ್ಟಿ, ಒಳ್ಳೆ ಕಾರ್ಯಕರ್ತ. ಬಾ ಬಾ ಬಾ. ಇಲ್ಲ ನೋಡಪ್ಪ ಇಲ್ಲಿ.
ಇದು
ಬಾ, ಬಾ. ಅಯ್ಯೋ.
ಇಲ್ಲ.
ನಾನು
ಆಡೆ ಆಡೆ.
ಜೈ ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಒಂದೇ ಒಂದೇ. ಈ ದಿನ ನಮ್ಮ ನೂತನ ಜಿಲ್ಲಾಧ್ಯಕ್ಷರು, ಯುವ ನಾಯಕರು, ಈ ಹಿಂದೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಓಂ ಶಕ್ತಿ ಚಲಪತಿ ಅವರ, ಈ ದಿನ ನಾವೆಲ್ಲ ಸಂತೋಷವಾಗಿದ್ದೀವಿ ಅಂದ್ರೆ ಏನಂದ್ರೆ, ಈ ಪಕ್ಷಕ್ಕೆ ಒಂದು ದೊಡ್ಡ ಬಲ ಬಂದಂತಾಗಿದೆ ಅಂತೇಳಿ ನಾನು ಈ ಸಮಯದಲ್ಲಿ ಈ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಭಾರತೀಯ ಜನತಾ ಪಾರ್ಟಿ ಈ ಒಬ್ಬರಿಂದ ಕಟ್ಟಿದ ಪಕ್ಷ ಅಲ್ಲ ಇದು. ಸಾಮಾನ್ಯ ಕಾರ್ಯಕರ್ತರಿಂದ, ಅವರ ರಕ್ತ ರಕ್ತ ಕಣಗಳಿಂದ ಕಟ್ಟಿರುವಂತ ಪಾರ್ಟಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ.
ಇವತ್ತು ನಾವೇನು ಈ ದೇಶದಲ್ಲಿ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಈ ಒಂದು 140-150 ಕೋಟಿ ಜನನ ಇವತ್ತು ಒಂದು ನಿಭಾಯಿಸ್ತಾ ಇದಾರೆ ಅಂತ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಒಂದು ಸವಾಲು ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು 5 ಕೋಟಿ 6 ಕೋಟಿ ಇರ್ತಕ್ಕಂಥ ದೇಶಗಳು ನಡೆಸುವಂತ ಕಷ್ಟ ಪರಿಸ್ಥಿತಿಯಲ್ಲಿ ಇವತ್ತು 150 ಕೋಟಿ ಜನ ನಿಭಾಯಿಸಿ ಇವತ್ತು ಇಡೀ ಪ್ರಪಂಚಕ್ಕೆ ನಾವು ಭಾರತೀಯರನ್ನು ತೋರಿಸ್ಕೊಟ್ಟಂತ ಏಕೈಕ ಪ್ರಧಾನಿ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು ಅಂತ ಹೇಳಿ ಇಷ್ಟಪಡ್ತೀನಿ. ಇವತ್ತು ನನ್ನೊಬ್ಬನಿಂದ ಭಾರತೀಯ ಜನತಾ ಪಾರ್ಟಿ ಆಗಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಒಬ್ಬ ನಾಯಕರನ್ನ ಕೈ ಜೋಡಿಸಿದಾಗ ಮಾತ್ರ ಈ ಪಕ್ಷ ಬಲ ಬರುತ್ತೆ. ಇದರಲ್ಲಿ ಎಲ್ಲ ಅಧ್ಯಕ್ಷರಾಗಕ್ಕಾಗಲ್ಲ. ನಾನು ಅಧ್ಯಕ್ಷನಾಗ್ಬೇಕಂತ ಇರ್ತೀನಿ, ನೀವು ಅಧ್ಯಕ್ಷ, ಎಷ್ಟು ಜನ ಇರ್ತಾರೆ, ಎಲ್ಲ ಒಬ್ಬರೇ ಅಧ್ಯಕ್ಷರಾಗೋದು. ಅಧ್ಯಕ್ಷಸ್ಥಾನ ಅನ್ನೋದು ಅದು ದೊಡ್ಡ ಹುದ್ದೆ ಅಲ್ಲ, ಅದು ಜವಾಬ್ದಾರಿ. ಅದು ಆ ಜವಾಬ್ದಾರಿ ಮಾಡ್ತಕ್ಕಂಥ ಒಬ್ಬ ನಾಯಕನಿಗೆ ನಾವು ಎಡಗೈ ಬಲಗೈ ಅವ್ರಿಗೆ ಶಕ್ತಿ ಕೊಟ್ಟ ಮಾತ್ರ ಪಕ್ಷ ಕಟ್ಟಕ್ ಸಾಧ್ಯ ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ತೀನಿ ಬಂದವರು. ಇವತ್ತು ಅಲ್ಪಸಂಖ್ಯಾತರು, ನಾನು ಸುಮಾರು ಒಂದು ಮೊದಲು ಜಿಲ್ಲಾಧ್ಯಕ್ಷನಾಗಿದ್ದೆ, ತರುವಾತ 2 ಬಾರಿ ರಾಜ್ಯದ ಉಪಾಧ್ಯಕ್ಷನಾಗಿದ್ದೆ, 2 ಬಾರಿ ವಿಶೇಷ ಆಹ್ವಾನಿತನ ಕೆಲಸ ಮಾಡಿದ್ದೀನಿ, ಒಂದು ಸುಮಾರು ಒಂದು 6-7 ಜಿಲ್ಲೆ ಉಸ್ತುವಾರಿಯ ಕೆಲಸ ಮಾಡಿದ್ದೀನಿ, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ, ಜಿಲ್ಲಾ ವಕ್ಫ್ ಕೌನ್ಸಿಲ್ ಅಲ್ಲಿ ಮೆಂಬರ್ ಆಗಿ ಕೆಲಸ ಮಾಡಿದ್ದೀನಿ. ಯಾವುದೇ ಒಬ್ಬ ಭಾರತೀಯ ಜನತಾ ಪಾರ್ಟಿ ಒಬ್ಬ ಮುಖಂಡನಾಗಲಿ, ಒಬ್ಬ MLA ಆಗಲಿ, ಒಬ್ಬ MP ಆಗಲಿ, ನನ್ನ ನೀನು ಅಲ್ಪಸಂಖ್ಯಾತನು, ನೀನು ಮುಸಲ್ಮಾನ ಅಂತೇಳಿ ಯಾರು ನನ್ನನ್ನ ಆಚೆ ತಳ್ಳಿಲ್ಲ. ಅವನು ನನ್ನ ಒಬ್ಬ ಕಾರ್ಯಕರ್ತ, ಈ ದೇಶಕ್ಕೆ ಒಂದು ಬಲ, ಈ ದೇಶಕ್ಕೆ ಪ್ರಾಣ ಕೊಡುವಂತ ಒಬ್ಬ ಕಾರ್ಯಕರ್ತ ಅಂತೇಳಿ ಅವ್ರು ನನ್ನನ್ನ ಗೌರವಿಸಿ ಈ ಹುದ್ದೆಗಳೆಲ್ಲ ಕೊಟ್ಟಿದ್ದಾರೆ. ಆದ್ರೂ ಅದನ್ನ ನಿಭಾಯಿಸ್ಕೊಂಡ್ಬಂದು ಯಾರೋ ಕಾಂಗ್ರೆಸ್ನವರು ತನ್ನ ಲಾಭಕ್ಕಾಗಿ ಅಲ್ಪಸಂಖ್ಯಾತರನ್ನು ಬೇರ್ಪಡಿಸುವಾಗ ಒಂದು ಕಂಡಗಾಲಲ್ಲಿ ಒಂದು ಹುಳಿ, ಒಂದು ಚುಕ್ಕೆ ಇದು ನಿಂಬೆಹಣ್ಣು ರಸ ಹಿಂಡಿದ್ರೆ ಅದು ಮೊಸರಾಗುತ್ತೆ. ಆ ರೀತಿ ನೀವು ಭಾರತೀಯ ಜನತಾ ಪಾರ್ಟಿ ಹೋಗಿ ನೀವೆಲ್ಲ ಮುಸಲ್ಮಾನರು ಇದು ಅಂತಾರೆ, ಅದು ತಪ್ಪು. ಅದು ಎಷ್ಟು ಬಿಜೆಪಿಯಲ್ಲಿದೆ ಗೌರವ ಮುಸಲ್ಮಾನ್.
ನೂತನವಾಗಿ ಜಿಲ್ಲಾ ಅಧ್ಯಕ್ಷರಾಗಿರೋರು ಚಲಪತಿ ಅಣ್ಣಗೆ ಈ ಸಭೆಯಿಂದ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಮೊದಲನೇದಾಗಿ ಆಮೇಲೆ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು 5 ವರ್ಷ, 6ನೇ ವರ್ಷ ಇದು. ಸೆಕೆಂಡ್ ಟರ್ಮು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಮುಂದುವರಿಸ್ತಾ ಇದ್ದೀನಿ. ಸೆಕೆಂಡ್ ಟರ್ಮ್ ಇದು ನಂದು. ಆ ಲಾಸ್ಟ್ ಟೈಮು ನಂದು ಕೋಲಾರ ಡಿಸ್ಟಿಕ್ ಇನ್ಚಾರ್ಜ್ ಕೊಟ್ಟಿದ್ರು, ಇವಾಗ ಕೋಲಾರ ಡಿಸ್ಟಿಕ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಇಷ್ಟು ದಿವಸ ಒಂದು ಥರ ಇತ್ತು. ಇವಾಗ ನಮ್ಮ ಚಲಪತಿ ಅಣ್ಣ ಅವರು ಪ್ರೆಸಿಡೆಂಟ್ ಆಗಿ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ನಮಗೆ ತುಂಬ ಆಪ್ತರು. ನಮ್ಮ ಅವರಿಂದ ನಮಗೆ ಬಾಂಧವ್ಯ ಚೆನ್ನಾಗಿದೆ. ನಾನು ಅನ್ಸ್ಕೊಳ್ತೀನಿ, ಬೇರೆಯವ್ರ ಅಧ್ಯಕ್ಷ ಇದ್ದಿದ್ದಾಗ ಇವ್ರಿರೋದು, ನಾವು ಇಲ್ಲಿ ಸಂಘಟನೆ ಚೆನ್ನಾಗಿ ಮಾಡ್ಬೋದು. ಸಂಘಟನೆ ಮಾಡಿ ಪಾರ್ಟಿಗೆ ಒಂದು ಒಳ್ಳೆ ಹೆಸರು ಕೊಟ್ಟು ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾ ಏನಿದೆ ಅದನ್ನ ಗಟ್ಟಿಪಡಿಸ್ತೀವಿ. ನಿಮ್ಮ ಕೈಯನ್ನು ನಾವು ಗಟ್ಟಿ ಮಾಡ್ತೀವಣ್ಣ, ನಿಮ್ಮ ಜೊತೆಗೆ ನಾವು ಇರ್ತೀವಿ.